ಬಾಗೇವಾಡಿ ಗ್ರಾಮದಲ್ಲಿ ಶಾಸಕರಿಂದ ಭೂಮಿ ಪೂಜೆ. ಶಿರಹಟ್ಟಿ ಮತಕ್ಷೇತ್ರದ ಬಾಗೇವಾಡಿ ಗ್ರಾಮದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮತ್ತು ಸಾಂಸ್ಕೃತಿಕ ಭವನದ ಭೂಮಿ ಪೂಜೆಯನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ಬಾಗೇವಾಡಿ ಗ್ರಾಮಸ್ಥರ ಬೇಡಿಕೆಯಂತೆ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಈ ಗ್ರಾಮದಲ್ಲಿ ಕಲಾವಿದರು ಹೆಚ್ಚು ಇರುವುದರಿಂದ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡುತ್ತಿದ್ದೇವೆ. ಜಾಲವಾಡಗಿ ಏತ ನೀರಾವರಿ ಯೋಜನೆಗೆ ಪೂಜೆ ಮಾಡಿ ಸುಮಾರು 197 ಕೋಟಿ ರೂಪಾಯಿಗಳನ್ನು ಕಾಂಗ್ರೆಸ್ ಸರ್ಕಾರ ವಾಪಸ್ ಪಡೆದುಕೊಂಡಿದ್ದು ಒಂದು ದುರಂತ. ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಬಂದಿದ್ದು ಮತ್ತು ಸದನದಲ್ಲೂ ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿಗೆ ತಾವು ಸದಾ ಬದ್ಧನಾಗಿದ್ದು ಇನ್ನೂ ಹೆಚ್ಚಿನ ಕೆಲಸ ಮಾಡಲಾಗುವುದೆಂದು ತಿಳಿಸಿದರು. ನಂತರ ಮಾತನಾಡಿದ ಮುಂಡರಗಿ ಬಿಜೆಪಿ ಮಂಡಲದ ಅಧ್ಯಕ್ಷ ಹೇಮಗಿರೀಶ ಹಾವಿನಾಳ, ಶಾಸಕರು ಅತ್ಯಂತ ಕೆಳಹಂತದಿಂದ ಬಂದಿದ್ದು ಸದಾ ಕ್ಷೇತ್ರದ ಜನರ ಅಭಿವೃದ್ಧಿ ಮಾಡುತ್ತಿದ್ದಾರೆ. ಆದರೆ ಈಗಿನ ಸರ್ಕಾರ ಕಾಂಗ್ರೆಸ್ ಕ್ಷೇತ್ರದ ಶಾಸಕರಿಗೆ ಹೆಚ್ಚಿನ ಅನುದಾನ ನೀಡಿ ಬಿಜೆಪಿ ಶಾಸಕರಿಗೆ ಹೆಚ್ಚಿನ ಅನುದಾನ ನೀಡಿ ಬಿಜೆಪಿ ಶಾಸಕರಿಗೆ ಅನುದಾನ ನೀಡುತ್ತಿಲ್ಲ ಮತ್ತು ಗ್ಯಾರಂಟಿ ಯೋಜನೆಗಾಗಿ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಾಗೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮಸ್ಥರು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಈ ಭಾಗದ ಜನರಿಗೆ, ಯಾಕಂದರೆ ನಾವು ತುಂಗಭದ್ರಾ ನದಿಯನ್ನು ಇಟ್ಕೊಂಡು ಇವತ್ತು ನಮ್ಮಲ್ಲಿ ನೀರಾವರಿ ಆಗಿಲ್ಲ ಅಂದರೆ ನಮಗೊಂಥರ ಅಸಹ್ಯ ಆಗುವಂಥ ವಿಚಾರ ಇದೆ. ತುಂಗಭದ್ರಾ ನದಿ ನಮ್ಮ ಬಾಜು ಹಾದು ಹೋಗಿದೆ, ಇಲ್ಲೇ ಹತ್ತಿರದಲ್ಲಿ ಇಟ್ಕೊಂಡು ನಮ್ಮ ನೀರಾವರಿಗಳಾಗಿಲ್ಲ. ಅಷ್ಟು ದುರಾದೃಷ್ಟಕರ ನಮ್ಮ ಈ ಶಿರಹಟ್ಟಿ ಮತಕ್ಷೇತ್ರದ ಜನತೆ ಅಂದರೂ ಸಹಿತ ಏನು ತಪ್ಪಾಗುವುದಿಲ್ಲ. ಹಾಗಾಗಿ ಆ ಯೋಜನೆಗಳನ್ನು ನಾವು ತಗೋಬೇಕಾಗಿದೆ. ಇವತ್ತು ಎಷ್ಟೋ ಜನ ಇಲ್ಲಿಂದ ಕುಡಿಯೋ ನೀರನ್ನ ಸುಮಾರು 200-300 ಕಿಲೋಮೀಟರ್ ತೊಗೊಂಡು ಹೋಗಿದ್ದಾರೆ. ಆದರೆ ನಮ್ಮ ಜನಕ್ಕೆ ಇಲ್ಲಿ ಕುಡಿಯೋಕೆ ನೀರು ಸಿಗ್ತಿಲ್ಲ ಅಂತ ಒಂದು ಇವತ್ತು ಆ ನಿರ್ಲಕ್ಷ್ಯನ ಈ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ಯೋಜನೆಗಳು ಬರಬೇಕು, ಆ ಯೋಜನೆಯನ್ನು ಪಡ್ಕೊಳ್ಳುವ ನಿಟ್ಟಿನೊಳಗೆ ನಾನಂತೂ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನಿಮ್ಮ ಸಹಕಾರ ಬೇಕಾದಾಗ ದಯವಿಟ್ಟು ಸಹಿತ ನೀವು ಸಹಿತ ಅವತ್ತಿನ ದಿನ ಏನಾದರೂ ಪಾದಯಾತ್ರೆ ಮಾಡುವಂಥದ್ದು ಬಂದರೆ ನಾವು ನೀವು ನೀವೆಲ್ಲರೂ ಸೇರಿ ಮುಂಡರಗಿ ಭಾಗದ ಜನತೆ, ಶಿರಹಟ್ಟಿ ಭಾಗದ ಮತ್ತು ಲಕ್ಷ್ಮೇಶ್ವರ ಭಾಗದ ಜನತೆ ಎಲ್ಲ ಕೂಡ್ಕೊಂಡು ಒಂದು ಪಾದಯಾತ್ರೆಯನ್ನು 2-3 ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಪಾದಯಾತ್ರೆಯನ್ನು ಮಾಡುವಂಥ ಒಂದು ಸಮಯ ಬರ್ತದ. ಸಮಯ ಬಂದಾಗ ನಾವೆಲ್ಲರೂ ಸೇರಿಕೊಂಡು ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಹೋರಾಟವನ್ನು ಮಾಡಿ.